ಮಾತಾಡ್ತೀನಿ ತಪ್ಪು ತಿಳ್ಕೊಬೇಡ್ರಿ ಒಂದು ಕಾರ್ಯಕ್ರಮದಾಗ ಏನು ಇನ್ಸಿಡೆಂಟ್ ಆಗಿರೋದು ಪ್ರತಿ ಒಂದು ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಕಲೀರಿ ಅಲ್ಲಿ ಏನು ನಡೆದಿರುತ್ತಾ ಏನಿಲ್ಲ ನಿಮ್ಗೆ ಗೊತ್ತಿರುತ್ತ ಆದರೂ ನೀವು ರೊಕ್ಕ ಗಳಿಸ್ಕೊಳ್ಳ ನಿಮ್ಮ ಯೂಸ್ ಯಾತ್ ಸಾಗಕ್ಕೆ ಬರೀ ಕಟ್ ಮಾಡಿ ಹೈಲೈಟ್ ಮಾಡಬೇಡ್ರಿ ಮಣ್ಣಿ ಇನ್ಸಿಡೆಂಟ್ ನಿಮಗೆ ನೇರವಾಗಿ ಹೇಳ್ತೀನ ಯಾಕಂತ ಕೇಳ್ರಿ ಈ ಕಾರ್ಯಕ್ರಮದಿಂದ ನನ್ನ ಜೀವನ ನಡೆದೈತಿ ಈ ಒಂದು ವಿಡಿಯೋ ಮಾಡೋದ್ರಿಂದ ನಿಮ್ಮ ಜೀವನ ನಡೆದಿರುತ್ತೆ ನಿಮಗೂ ಕುಟುಂಬದವು ಹೆಂಡ್ರ ಮಕ್ಳು ಅದರ ನಮಗೂ ಅದರ ದಯವಿಟ್ಟು ಕಾರ್ಯಕ್ರಮದಾಗ ಬ್ಯಾರೇನ ನಡೆದಿರ್ತೀರಿ ಅನ ಇವ್ರ ಏನು ಮಾಡ್ತಾರ ಕಟ್ ಮಾಡಿ ಹೈಲೈಟ್ ಅದನ್ನು ಇನ್ಸಿಡೆಂಟ್ ಮಾಡಿ ಮುದ್ದೆ ಬೆಳೆದ ಅಲ್ಲಿ ಆಗಿದ್ದು ಸೌಂಡ್ ಒಂದು ಅವನು ರೀ ಅದು ಮುತ್ತನ ನೇರವಾಗಿ ಹೇಳಿದ ಎರಡು ಒಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ನಾವು ಸೌಂಡ್ ಬೇಸ್ ಇಲ್ಲ ಎಕ್ಕೋ ಇಲ್ಲ ಅಂತ ಹೊಡೆದಾಡಾತೀವಿ ಈಗ ಹೆಂಗೆ ಬಂದು ಸೌಂಡ್ ಅಂತ ಕೇಳಿದ ತಪ್ಪಲ್ರಿ ಅದು ಯಾಕೆ ನಾವು ಹೋಗಿದ್ದು ಎರಡು ಗಂಟೆಕ್ಕೆ ಕಾರ್ಯಕ್ರಮಕ್ಕೆ ನಾವು ಹೋಗಿದ್ದ ಬೇರೆ ಅಲ್ಲಿ ಆಗಿದ್ದ ಬೇರೆ ಅದನ್ನ ಏನು ಮಾಡ್ರಿ ಇವರು ಮುತ್ತನ್ನ ಮೈಲಾರಿ ಬೇದನ್ನು ಹೋಗಿ ಹಾಕ್ಯಾರ ಏನು ಅಣ್ಣ ನಿಮ್ಮ ಕೆಲಸ ಹಾಂ ಅಲ್ಲ ಅಲ್ಲಿ ಅಲ್ಲಿ ಏನಾಯ್ತು ಹೇಳಿರಿ ಪರಿಸ್ಥಿತಿ ಅದರೊಳಗೆ ಕಮೆಂಟ್ ಏನು ಬಂದ್ ಮುತ್ ನೂರಕ್ಕೆ ನೈಂಟಿ ನೈನ್ ತಿಳ್ಕೊಂಡ್ರೆ ತಿಳ್ಕೊಂಡ್ರಿ ಬಗ್ಗೆ ನಾವೆಲ್ಲ ಕಲಾವಿದರು ಒಂದಾಣ ಒಂದು ಹೇಟ ಮುತ್ತಣ್ಣ ನಾನರ ಬಡಿಲಿ ನಾ ಮುತ್ತಣ್ಣನ ಬಡಲಿ ಒಂದ ತಾಯಿ ಮಕ್ಕಳಿದ್ದಂಗ ನಾವು ಮತ್ತೆ ಕೂಡ ಕಾರ್ಯಕ್ರಮ ಈಗ ನಮ್ಮಲ್ಲಿ ಕಲಾವಿದರಲ್ಲಿ ಭೇದ ಭಾವ ಇಲ್ಲ ನಾನು ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು ಅಣ್ಣ ಅಂದ ಮ್ಯಾಗ ಒಂದ ಮನೆ ಜಗಳ ಆಗೋದು ಸ್ವಾಭಾವಿಕ ಹಂಗ ನಾನು ಒಂದ್ ಮಾತರ ಬೇಲಿ ನಾನರ ಬೇಲಿ ಬೇದಿರ್ತೀವಿ ಮತ್ತೆ ಹಮಾರ ಹಮಾರನ ಇರ್ತೀವಿ ನಾವು ನಡೀವು ನೀವು ಸಿಕ್ ಸಾಯ್ತೀರಿ ಮ್ಯಾಗ ಒಂದೇ ಇರ್ತಾವೋ ನೀವು ತೆಳಗ್ ಬಡದಾಡಿ ಸಾಯ್ತೀರಿ ಇಲ್ಲಿ ಕುರ್ಚೆ ಸಂಬಂಧ ಅದಕ್ಕ ದಯವಿಟ್ಟು ಅಲ್ಲಿ ಮನವಿ ಚಲೋದಿದ್ರ ಹಾಕ್ರಿ ಕಾಮಿಡಿ ಮಾಡಿದ್ದು ಏನಾರು ಒಳ್ಳೊಳ್ಳೆ ಹಿರಿಯರು ಮಾತಾಡಿದ್ದು ಏನಾರ ಇದ್ರ ಅಪ್ಲೋಡ್ ಮಾಡ್ರಿ ನೀವು ರೊಕ್ಕ ಗಳಿಸೋ ಸಂಬಂಧ ಏನಾರ ಬರೀ ಘಟನೆ ಇಲ್ಲಿ ಹಾಕಿರುತ್ತೆ ಊರಂದ ಬಂದಿಲ್ಲ ನಾವು ಇಡೀ ಮುದ್ದೆ ಬೇಳ ಊರ ಹೆಸರು ಬಂದೈತೆ ಅದಕ್ಕ ನಮಗೆ ಇವತ್ತು ಕಾರ್ಯಕ್ರಮ ಕೊಟ್ಟರಂದ್ರೆ ಊರು ಹಿರಿಯನಾರ ಇವತ್ತ ನಮ್ಗ ಇಪ್ಪತ್ತರಿಂದ ಇಪ್ಪತ್ತೈದು ಕುಟುಂಬ ಬದುಕ್ತೀವಿ ನಾವು ಹಲಗಲಿಯರ್ ನೀವೆಲ್ಲ ಪಟ್ಟಿ ಕೂಡಿಸಿ ರೊಕ್ಕ ಗೋಳೆ ಮಾಡಿ ಇಷ್ಟು ಮಂದಿ ಕರೆಸಿರಿ ಇವತ್ತ ನೀವು ಕೊಡೋ ರೊಕ್ಕದಾಗ ನಾವು ಇಪ್ಪತ್ತು ಕುಟುಂಬದಾರ ಬದುಕ್ತೀವಿ ಒಂದು ವಾರ ಹೊಡೆ ತುಂಬ ಊಟ ಮಾಡ್ತೀವನ ನೀವು ನೀವು ಕೊಡೋ ಕಾರ್ಯಕ್ರಮದಿಂದ ನಿಜವಾಗಿ ನೀವು ನಮಗ ದೇವ್ರ ಇದ್ದಂಗ ಕಾಣದೇವರು ಕಲ್ಲು ದೇವ್ರಿಗೆ ಕೈ ಹೊಟ್ಟಿಗೆ ಅನ್ನ ಹಾಕೋ ನೀವು ಆರ್ಗನೈಸರ್ ಕಮಿಟಿ ನೀವು ನಮಗೆ ನಮಗ ದೇವ್ರ ದಯವಿಟ್ಟು ಅನ್ಗುಡ್ರೆ ಒಳ್ಳೆದನ್ನ ಅಪ್ಲೋಡ್ ಮಾಡೋಕೆ ಕಲೀರಿ ಯಾರ್ಯಾರು ಆದ್ರೆ ನೋಡ್ರಿ ನಮ್ಮ ಮಾಡಿ ಭಾಳ ಚಂದ ಮಾತಾಡಿ ನಾ ತಪ್ಪು ತಿಳ್ಕೊಬೇಡ್ರಿ ಯಾರಿಗೂ ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋರು ನೀವ ಇವ್ ಮ್ಯೂಸಿಕ್ ಯಾರು ಅನ್ನೋದು ಗೊತ್ತಿಲ್ಲ ಇವತ್ತ ನಾವು ಉತ್ತರ ಕರ್ನಾಟಕದಾಗ ಎಷ್ಟ ಫೇಮಸ್ ಆಗಿನ ಅಂದ್ರು ಎಲ್ಲ ಜಾನಪದ ಗಾಯಕರ ಹಾಡ ಹಾಡೆ ಬೆಳಕಿಗೆ ಬಂದ್ ಮಗನ ಸ್ವಂತ ಹಾಡು ಏನ್ ಏನ್ ಕಿಸದ್ ಕಟ್ಟಿ ಕಟ್ಟಿಲ್ಲ ಎಲ್ಲಿ ಓಪನ್ ಆಗೇ ಹೇಳ್ಕೊಂತೀನ ಮತ್ನ ಯುಲಿ ಅಲ್ಲಿ ಸುಮ್ನೆ ಅಣ್ಣ ಅದಕ್ಕೆ ಅಣ್ಣ ದಯವಿಟ್ಟು ಯಾರು ತಪ್ಪ ಅನ್ಯತ ತಪ್ಪ ಭಾವಿಸ್ಬೇಡ್ರಿ ಏನೋ ಮಾತಾಡಿದ್ರು ಮಾತಾಡಿರ್ತೀವಿ ತಪ್ಪು ತಿಳ್ಕೊಬೇಡ್ರಿ ಧನ್ಯವಾದಗಳನ್ನ ಹೇಳ್ತಾ ಹಾ ಅವಿ ಬಂದಿ ಇಲ್ಲ ಹ್ಮ್ ಬಾ ಲಘು ಬಾ ಓಕೆ ಒಂದ್ಸರಿ ಜೋರ ಚಪ್ಪಳೆ ಮತ್ತೊಮ್ಮೆ ಮಗು ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ಒಂದು ಅದ್ಭುತವಾದ ಗೀತೆ ನೃತ್ಯ ನಮ್ಮ ತಂಡದ ಖ್ಯಾತ ಗಾಯಕಿ ಶ್ರುತಿ ಬಾಗಲಕೋಟೆ ಅವರು ಫೋಕಸ್ ಜೂಮ್ ಜೂಮ್ ಮಿಡಿಯಾಕಂದ್ರೆ ನೀ ತಡೀದ್ರಯ್ಯ ನಿನ್ ಇವತ್ತು ಡಿಸೈನ್ ಡಿಸೈನ್ ಫೋಕಸ್ ಮಾಡ್ತಾನ ಕಾಕ ನಿನ್ನ ಮನಿಗ್ ಹೋಗಿನ್ ಚಿಗೋ ಇವತ್ತು ಮಾತ್ರ ನಿನ್ನ ತೌಡು ತಗೋತಾಳ

ಆತರ ಬರ್ಲಿ ನಮ್ ಲೇಡಿ ಟೈಗರ್ಸ್ ಬರ್ಲಿ ಜೋರಾಗಿ ಚಪ್ಪಾಳಿ ಹಲೋ ಥ್ಯಾಂಕ್ ಯು ಥ್ಯಾಂಕ್ ಯು ಹೌದ್ರಿ ಅಣ್ಣ ಮೊದಲದಾಗ 30 ಮಂದಿ ಬಂದಾರಂತ ಏಕ ಎದಕ ಎದಕ ಜಮಕಂಡೆ 50 ಮಂದಿ ಬಂದಾರಿ ಎದಕ ಅಂತ ಕೇಳ್ರಿ ಹಲೋ ಅಬಿ ಒಟ್ಟ 70 ಮಂದಿ ಬಂದಾರ ಮನೆಗೆ ಹೋಗಿ ಬಿನ್ನಿ ಯಾಕೆ ಹೋಗಬೇಕು ಹಂದಿ ಹಿಡಿಯೋರು ಬಂದಾರಂತ ಆಯ್ಯ ನಾನು ಹಂದಿ ಹಿಡಿಯಕ್ಕೆ ನಾನು ಹಂದಿ ಹೆಂಗ ಕಾಣಾತೀನಿ

ಅಲ್ಲೆಲ್ಲ ಮ್ಯಾಗ ನಿಂತಿರಿ ಎಲ್ಲರೂ ಚಪ್ಪಾಳಿ ಹೊಡೆದಿರಿ ನಿಮ್ಮ ನಿಮ್ ಲವರ್ ನಿಮಗೆ ಸಿಗಲಿ ಯಾಕಂದ್ರೆ ಐತ ಸೌಂಡ್ ಯಾಕೆ ಬರಕತ್ತದ ಅಂದ್ರ ನಾವು ಮಾಡಿ ಹಾಕಿರ್ತೀವಿ ತಿಂದ್ಕೆ ಗಂಟು ತರ ಕೂತಿರ್ತೀರಿ ಅದಕ್ಕೆ ನಾವು ದುಡುದ ಹಾಕ್ಲಿಕ್ಕೆ ನೀವೇನ್ ಮಾಡಿ ಹಾಕ್ತಿದ್ ಅಬೂಬುನಿ ಹಲೋ ಹಲೋ ನಾವು ಮಾಡ್ಲಾರಿದ ಕೆಲಸ ಏನೈತಿ ಮನೆಗೂ ಮಾಡ್ತೀವಿ ಹೊಲ್ದಾಗು ಕೆಲಸ ಮಾಡ್ತೀವಿ ನಾ ನೀವೇನ್ ಮಾಡಿ ಹೊಲ ಕೆಲಸ ಮಾಡ್ತಿ ಅಯ್ಯ ಹೊಲ ಕೆಲಸ ಮಾಡ್ತೀನಿ ತಡಿ ಈ ಹಲ್ಲಗಲಿಯಾಗ ಏನು ಬೆಳಿತಾರೆ ಹೇಳಿ ನೋಡನು

ಆದ್ರೆ ಕರ ಇರುತ್ತೆ ನೋಡ ಹೌದು ಅದಕ್ಕೆ ಮನ ಹತ್ತೀವ ನಾವು ಇಲ್ಲ ನಾವು ದ್ರಾಕ್ಷಿ ದ್ರಾಸ ನೀವು ಪಕ್ಕ ರೈತನ ಮಗಳಾದ್ರೆ ಹಲಗಲೇನು ಹೇಳಿ ಯಾಕದ್ ಮಾವ ಕಾಣಿಸ್ಲೇನಾ ಇಲ್ಲಿ ಹೋಲಿ ಇಲ್ಲಿ ಯಾವ್ ಹೊಲದ ಹೇಳ ಮಸಾರಿ ಐತೆ ಎರಿ ಐತೆ ಮೊಸ್ಲಿ ಮಸಾರಿ ಇರಬೇಕು ಅಣ್ಣ ಮಸಾರಿ ಹೊಲ ಐತನಪ್ಪ ಇಲ್ಲಿ ಹೌದಲ್ಲ ಅವ ನೋಡಲ್ ಕಾಕ ಎರಡು ಮಿಕ್ಸ್ ಐತಾ ಆಳತ್ತ ಖರೇ ಅಣ್ಣ ಮತ್ತ ತಂಗೀರು ಹೇಳ್ಬೇಕಿನ್ ಏನ್ ಬೆಳಿತಾರ ಯಾವ ಹೊಲಗೊಳತ್ತಾವ ಯಾವುದು ಇಲ್ಲಿ ಮೋಸ್ ಇಲ್ಲಿ ಹತ್ತಿ ಬೆಳಿತಾರ ಓ ಹತ್ತಿ ಹಾಂಗಿ ಹೆಂಗಿರತ್ತೆ ಹೇಳದು ಅದು ಹಿಂಗೆ ಮಾಡಿ ತೆಗಿತಾವು ಏ ಕರೆ ಸುಳ್ಳ್ರಿ ಹಿಂಗೆ ತೆಗಿತೀರಿಲ್ರಿ ಅವು ಹತ್ತಿ ಏಯ್ ಹೆಂಗೆ ತೆಗಿತಿ ಹಿಂಗೆ ತೆಗಿತಿ ಹಿಂಗೆ ಸಾಕು ಬಾ ನೀ ಹೊಲ ದುಡಿಯಕ್ಕೆ ಚಾಲು ಮಾಡ್ದಿಲ್ಲ ಮಳಿಯ ಟೈಮ್ ಟು ಟೈಮ್ ಮಳೆ ಆಗುವಲ್ಲಿ ಈಗ ಓಕೆ ಬರ್ಲಿ ಜೋರ ಚಿಪ್ಪಳೆ ಅವಾಗ ಅವು ನಮ್ಮ ಹುಡುಗರಿಗೊಂದು ಮಾತು ಹೇಳಿದ್ರ ದಿನ ದೋಸ್ತ ಏನ ಒಂದು ಹುಡುಗಿ ಹಿಂದೆ ಬೆನ್ನು ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ನು ಹತ್ತುದು ದೋಸ್ತ ಒಂದು ವರ್ಷದಾಗ ಹತ್ತು ಹುಡ್ಗ್ಯಾರ ಹೊಳ್ಳಿ ನಿನ್ನ ಹಿಂದೆ ಬೆನ್ನ ಹತ್ತಾರಂತ ಹೇಳ್ತಾವ ಈಗ ವೇದಿಕೆಗೆ ಬರ ಮಾಡಿಕೊಳ್ಳೋಣ ಅಣ್ಣ ಒಂದ್ಸೂರ್ ದಾರಿ ಬಿಡ್ರಿಲ್ಲ ಜನ ಮಕ್ಕಳು ಬರ್ತಾರೆ ಅಣ್ಣ ದಯವಿಟ್ಟು ನಮ್ಮ ಕಮಿಟಿ ಇರೋದಿರಿ ಏ ಆರ್ ಸಿ ಬಿ ಹೆಸರ ಅಜರಾಮರ್ ದೋಸ್ತ ಈಗ ಏನು ಹಟ್ಟಿ ಉರ್ಸಿದ್ರು ಅಣ್ಣ ಬಾಳ್ ಕ್ಯಾಟ್ ಹೊಟ್ಟಿ ಉರ್ಸಿದ್ರು ಈ ವರ್ಷ ಕಪ್ ಗೆದ್ದ ಅವನ ದಾಖಲೆ ಸರಿ ಇರ್ಲಿ ಇರ್ಲಿ ಪಾಪ್ಸಿ ಅವ್ರು ಈ ವರ್ಷ ಸಿ ಎಸ್ ಕದಾರ್ ಬಂದೇ ಇಲ್ಲ ಮನಿಗೆ ಹೋಗ್ಯಾರ ಅವ್ರು ಇರ್ಲಿ ಒಂದು ಗೆದ್ದಿಲ್ಲ ಪಾಪ ಒಂಟರೆ ಗೆದ್ದಲಿ ತಂದ ಬಿಟ್ಟ ಬಿಟ್ಟ ಕಪ್ ಗೆದ್ದಾರ ಇಂಪಾರ್ಟೆಂಟ್ ಅಲ್ಲಾ ಸಾವ್ರ ಸಲ ಸೋತು ಒಂದ ಸಲ ಗೆಲ್ಲತ್ತಾರಲ್ಲ ಅದು ನಿಜವಾದ ಇಸ್ಟ್ರಿ ಕ್ರಿಯೇಟ್ ಮಾಡೋದಂದ್ರ ಬಾಳ ಖುಷಿ ಆಗೇತಿ ಇಲ್ಲ ಇಲ್ರಿಗೂ ನೋಡ ಕಪ್ ಗೆದ್ದ್ರು ಸಾವ್ರ ಕಪ್ ಗೆದ್ದ ಖುಷಿ ಆಗೈತಿ ನಮಗೆ ಈ ವರ್ಷ ಇರ್ಲಿ ಪಾಪ ಇವತ್ತರ ಖುಷಿ ನೋಡ್ರಿ ನೀವು ಏನೋ ಹಡದ್ರು ಅಣ್ಣ ಅವತ್ ಇನ್ಸ್ಟಾಲ್ ಗ್ರಾಮ್ನಾಗಿ ಯಾರ್ಯಾರ ನನಗ್ ಪಾಲೋರ್ಸ ಬಂದ ಮಂದಿ ಇದ್ರು ಅದು ವಿಶೇಷವಾಗಿ ಹುಡುಗಿಯಾರ ಆರ್ ಸಿ ಬಿ ಸೋಲತ್ತ ಕಮೆಂಟ್ ಹಾಕಿದ್ರು ಗೆದ್ದ ಮ್ಯಾಗ ಹೊಳ್ಳಿ ಕಮೆಂಟ್ ಹಾಕಿದ್ದೆ ಅವ್ರಿಗೆ ಬಾಯಿ ಹೊರಗದಿ ಮನೆಯಾಗದಿಯೇ ಹೊರಗದೇಪ ಚಿಗವಾ ಅದಕ್ಕೆ ಹೇಳುದು ಯಾರ ತಂಟೆಗೆ ಬಂದ್ರು ಆರ್ ಸಿ ಬಿ ಹುಡುಗರು ತಂಟೆಗೆ ಬರ್ಬೇನೆ ಅಪಿ ಎಷ್ಟ್ ಕಪ್ ಗೆದ್ದಿವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ ಎಷ್ಟ್ ಅಭಿಮಾನಿಗಳ ಹೃದಯ ಗೆದ್ದಿವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ ಹಂಗ ಒಂದು ಗುಂಪನ್ಯಾಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅದ್ರ ಒಳಗೆ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ ಆ ಟಗರ್ ಹೆಂಗ್ ಸುಂದ ಮಾಡೋದ್ ನಮ್ಗೆ ಗೊತ್ತೈತಿ ಗೊತ್ತೈತಮ್ಮ ಗೊತ್ತೈತಿ ಅವಿ ಮೊದಲ ಮೊದಲ ತಾಲೂಕು ಹಲಗಲಿ ಮಂದಿ ಬಿರುಸು ಬಾಳ ನೋಡಲ್ಲ ನಮ್ಮ ಅಣತಮ್ಮಗಳಿಗೆ ಗುಡಿ ಗುಂಡಾರಿ ಅನ್ನೋ ಧನ್ಯವಾದಗಳಂತ ಹೇಳ್ತಾವ್ ವೇದಿಕೆಗೆ ಬರ್ ಮಾಡಿಕೊಳ್ಳೋಣ ನಿನ್ನ ಓಕೆ ನಮ್ಮ ತಂಡದ ನೃತ್ಯ ಗಾರ್ತಿ ಬರಲಿ ಒಂದ್ಸರಿ ಜೋರ ಚಪ್ಪಾಳೆ ವಿಶೇಷವಾಗಿ ಆಗಮಿಸಿರುವಂತಹ ನಮ್ಮ ಶ್ರುತಿ ಬಾಗಲಕೋಟೆ ಅವರಿಂದ ಒಂದು ಅದ್ಭುತವಾದ ನೃತ್ಯ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ನಮ್ಮ ಹಲಗಲಿಯ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಸ್ನೇಹಿತರಿಗೂ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾವಿದರ ಬಳಗದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಧ್ವನಿವರ್ಧನೆ ನೀಡಿರುವಂತಹ ನಮ್ಮ ಶಿವ ಅಣ್ಣ ಜೋಗಿಯವರಿಗೆ ಮಗಳು ಕೂಡ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಅದೇ ರೀತಿ ವಿಶೇಷವಾಗಿ ಯೂಟ್ಯೂಬರ್ ಬಂದಿರೋಣ